ಜಾರಕಿಹೊಳಿ ಅವರನ್ನ congress ಪಕ್ಷದ ಅಭ್ಯರ್ಥಿಯನ್ನು ತಾವು ಗೆಲುವನ್ನು ತಂದು ಕೊಟ್ಟಿದ್ರೆ ನಿಮ್ಮನ್ನ ಭೇಟಿ ಆಗಬೇಕು, ಪಕ್ಷದ ಪರವಾಗಿ ತಾವು ಗೆಲ್ಲಲಿಕ್ಕೆ ಮಹತ್ವದ ಪಾತ್ರ ವಹಿಸಿದ್ರೆ ಇವತ್ತು ಭೇಟಿ ಆಗಲಿಕ್ಕೆ ವಿಶೇಷವಾಗಿ ಅಥಣಿ ವಿಧಾನಸಭೆ ವ್ಯಾಪ್ತಿಗೆ ಬಂದಿದ್ದೇನೆ. ಈ ಸಂದರ್ಭದಲ್ಲಿ ಹಿರಿಯರಾದ ಬೂಟಾಳೆ ಅವರು, ದೇಸಾಯಿ ಅವರು, ನಮ್ಮ ಸಿದ್ಧಾರ್ಥ ಅವರು, ಇನ್ನೂ ಅನೇಕ ನಮ್ಮ ಪಕ್ಷದ ನಾಯಕರು, ಬೆಳಗಲಿ ಅವರು ಇಲ್ಲಿ ಇದ್ದಿದ್ದಾರೆ. ತಮ್ಮ ಆಶೀರ್ವಾದದಿಂದ ಒಂದು ಐತಿಹಾಸಿಕ ವಿಜಯವನ್ನು ನಾವು ಸಾಧಿಸಿದ್ದೀವಿ. ಭಾಳಷ್ಟು ಜನ ಹೇಳ್ತಾ ಇದ್ರು, ನಿಜವಾಗಿ congress ಗೆ ಜಯ ಸಿಕ್ಕಿದೆ ಅಂತ ನನಗೆ ಭಾಳ ಹೆಮ್ಮೆ ಅಂತ ಹೇಳ್ತಾ ಇದ್ರು. congress ಇನ ಮೂಲ ಕಾರ್ಯಕರ್ತರಿಗೆ ಇವತ್ತು ಸಮಾಧಾನ ಆಗಿದೆ, ನಮಗೇನೋ ಒಂದು ಖುಷಿ ಆಗಿದೆ ಅಂತ ಭಾಳ ಜನ ನಿನ್ನೆ ಕೂಡ ಹೇಳಿದರು, ಈ ಗಾಡಿಯಲ್ಲಿ ಕೂಡ ಬರ್ತಾ ಹೇಳ್ತಾ ಇದ್ರು. ಅದು ನಿಜ ಅದು. ಯಾಕಂದರೆ ಯಾವುದೇ ಮುಖಂಡರು ಚೇಂಜ್ ಆದರೂ ನೀವು congress ಪಕ್ಷದ ಬೇಸ್ ಓಟ್ರು, ನೀವು ಚೇಂಜ್ ಆಗಲಿಲ್ಲ. ಮುಖಂಡರು ಆ ಕಡೆ ಹೋಗ್ತಾರೆ, ಈ ಕಡೆ ಹೋಗ್ತಾರೆ, ಆದ್ರೆ ನಾವು congress ಇನ ಮೂಲ ಮತದಾರಂತ ಸುಮಾರು ವರ್ಷಗಳಿಂದ ನೀವು ಹಿಂದೆ ಮಹೇಶ್ ಕುಮಟಳ್ಳಿ ಗೆಲ್ಲೋಕ್ಕಿಂತ ಮುಂಚೆ ಹೇಳ್ತೀರಿ, ನಮ್ಗೆ ಇಲ್ಲಿ 20 ವರ್ಷದಿಂದ ನಾವು ಯಾರು ಗೆದ್ದೇ ಇಲ್ಲ, ಗೆದ್ದೇ ಇಲ್ಲ, ನಮ್ಮ ಪರಿಸ್ಥಿತಿ ಹಿಂಗೈತೆ, ಆದರೂ ಕೂಡ ನಾವು congress ಇದ್ದೀವಿ ಅಂತ ಭಾಳ ಸಲ ಹೇಳ್ತಿದ್ವಿ. ಆವಾಗೆಲ್ಲ ನಿಮ್ಮ ಆಶೀರ್ವಾದದಿಂದ ಮಹೇಶ್ ಗೆದ್ದರು, ಅವ್ರು ಬೇರೆ ಪಕ್ಷಕ್ಕೆ ಹೋದರು, ಆದರೂ ಕೂಡ ನಿಮ್ಮ ನೋವು ಹಂಗೆ ಕಂಟಿನ್ಯೂ ಆಯಿತು. ಮತ್ತೆ ಏನೋ ಒಂದು ಆಶಾಕಿರಣ ಬಂತು, ನಾವೆಲ್ಲ ಭಾಳ ಹುಮ್ಮಸ್ಸಿನ ಗೆದ್ದೀವಿ ಅಂತ. ಅದು ಕೂಡ ಅಷ್ಟು ಮೂಲ congress ಸಮಾಧಾನಕರ ಒಂದು ವರ್ಷ ಏನು ಸಾಗಿಲ್ಲ ಅಂತ ನನ್ನ ಭಾವನೆ. ಬಹುಶಃ ಈಗೆಲ್ಲೋ ನೇರವಾಗಿ ನಿಮ್ಮ ಜೋಡಿ ನಾವು ಬಂದು ಕೆಲಸ ಮಾಡಲಿಕ್ಕೆ ಒಂದು ಅವಕಾಶನ ನೀವು ಕಲಿಸ್ಕೊಟ್ಟು ನೇರವಾಗಿ ಬರ್ತೀವಿ, ನಿಮ್ಮ ಕೆಲಸ ಕೇಳ್ತೀವಿ, ಮಾಡ್ತೀವಿ. ಸೊ ಅಂಥ ಅವಕಾಶವನ್ನು ನೀವು ಒದಗಿಸ್ಕೊಟ್ಟಿದ್ರಿ. ಭಾಳ ಲೀಡ್ ಒಂದು 20,000, 30, 40,000ವರೆಗೆ ಲೀಡ್ ಆಗ್ತಾ ಅಂತ ನಾವು ಒಂದು ಅಂದಾಜಿತ್ತು, ನಮ್ಮ ಎಸ್ಟಿಮೇಟ್ ಅಷ್ಟು ಆಗ್ತಿತ್ತು. ನಾವೆಲ್ಲ ಕೂಡಿ ಮಾಡಿದರೆ 40,000 ಎಸ್ಟಿಮೇಟ್ ನಂದು ಇತ್ತು, ಇಲ್ಲಿ 40,000 ಲೀಡ್ ಆಗ್ತದೆ ಅಂತ. ಆದರೆ ಆಗಲಿಲ್ಲ. ಅದೇನೋ ಮಾಡ್ಲಿಕ್ಕೆ ಹೋಗಿ ಏನೋ ಆಯ್ತು. ಅವರು ರಾತ್ರಿ ಕಂಡ ಬಾವಿ ಅದೇ ರಾತ್ರಿ ಎಲ್ಲ ನೋಡಿದ್ರಿ, ಇಲ್ಲಿ ಬಾವಿ ಐತಿ, ಜಿಗಿದಿ ಬೇಡಪ್ಪ ಜಿಗಿದಿ ಬೇಡಪ್ಪ ಅಂತೆಲ್ಲ ದಾಟಿ ದಾಟಿ ಹೋಗಿದ್ರು. ಆದರೆ ಎಲ್ಲ ಕಡೆ ಗುಲಾಲ ಆಯ್ತು, ಇಲ್ಲಿ ಗುಲಾಲ ಆದ್ರು ಗುಲಾಲ ಇಲ್ದಂಗೆ ಪರಿಸ್ಥಿತಿ ಹಂಗಾಗಿದೆ. ಅದು ನೋಡೋಣ, ಅವ್ರು ಹಂಗೆ ಯಾಕೆ ಮಾಡ್ಲಿಕ್ಕೆ ಹೋದ್ರು, ಅವ್ರದ್ದು ಏನು ಪ್ಲ್ಯಾನ್ ಇತ್ತು ಏನು ನಮಗೂ ಇನ್ನೂ ಕೂಡ ತಿಳಿಯಾಕ ರೆಡಿಲ್ಲ. ಯಾಕಂದ್ರೆ ನಾನು 2 ವರ್ಷ ಕೊನೆಗೆ ಇಲ್ಲೇ ಇದ್ದೆ. ಅವ್ರು ಇಟ್ಟು ಸ್ಲೋ ಅಂದರೆ ಸಿನಿಮಾದಾಗ ತೋರಿಸಲ್ಲ, ಹಿಂಗೆ ಸ್ಲೋ ಜಿಗದೆ ಹೋಗ್ತಿರ್ತಾರೆ, ಹಂಗೆ ಎಲೆಕ್ಷನ್ ಮಾಡತ್ತೀರ ಅವರು. ಏ ಸಾಕ ಸಾಕೇಶು, ಆ ಸಿನಿಮಾದಾಗ ಆಕ್ಷನ್ ತೋರ್ತಾರಲ್ಲ ಸ್ಲೋ, ಬಂದು ಫೈಟಿಂಗ್ ತೋರ್ಸಾರ, ಆಮ್ಯಾಗ ಸ್ಲೋ ಆಗಿ ಆ ಕಡ್ಡಿ ಕೊರ್ದು ಹೆಂಗಸ್ರು ಯಾವುದಾದ್ರು ಸೀರಿಯಲ್ ಬರ್ತಲ್ಲ, ಸ್ಲೋ ಆಗಿ ಸ್ಲೋ ಆಗಿ 10 ನಿಮಿಷ ತೋರಿಸ್ತಾರ ಅದ.
ಹಂಗೆ ಎಲೆಕ್ಷನ್ ಮಾಡ್ತೀವಿ ನಾವು ನೋಡ್ತಾ ಇದ್ವಿ, ಏನು ಮಾಡ್ಲಿಕ್ಕೆ ಆಗೋಲ್ಲ. ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ ನಾವು, ಎಲೆಕ್ಷನ್ ಮಾಡ್ತಾ ಅವ್ರನ್ನೆಲ್ಲ ನಂಬಿದ್ವಿ ನಾವು. ಸ್ಲೋ ಅಂದರೆ it slow ಮಾಡಿದ್ರು ಅವರು. ಯಾವುದೇ ಒಂದು ತರಬೇತಿ ಕಾರ್ಯಕ್ರಮ ಭಾಗವಹಿಸಲಿಲ್ಲ, ಸರಿಯಾದ ರೀತಿಯಿಂದ ಪ್ರಚಾರ ಮಾಡೋದಿಲ್ಲ. ಸೊ ಇದೆಲ್ಲ ನಾವು ಕಣ್ಣಾರೆ ನೋಡಿದ್ದೀವಿ. ಭಾಳ ನಮಗೆ ಮೊದಲೇ ನಮಗೆ ಹೇಳಿದ್ರೆ ಇಲ್ಲ ನೀವು ಮಾಡ್ಕೋರಿ, ನಮ್ಗೆ ಯಾಕೋ ಕಷ್ಟ ಆಗ್ತದೆ ಅಂತ ಹೇಳಿದ್ರೆ ನಾವರ ಅದನ್ನು ಫುಲ್ ಪ್ಲೇಟ್ನಾಗ ಮಾಡ್ತೀವಿ. ಅದನ್ನು ಆ ಕಡೆ ರಾಜ್ಯಕ್ಕಾಗಿ ಅವ್ರು ಮಾಡಿದ್ರು. ಅವ್ರು ಯಾಕೋ ನಮ್ಮವ್ರು ಆ ಕಡೆ ಈ ಕಡೆ ಅಳಿಗಾಡ್ತಾರ್ರಿ, ಬಸ್ ಮಕ್ಕಳದಾರ, ಸ್ವಲ್ಪ ಜನ ಮಾಡ್ಕೋ ಅಂತ ಹೇಳೋದು. ನಾವು ಮೊದಲು ರಾಜು ಹೇಳಿದ್ದು ಈಗ ಆಗತೈತಿ, ನಮ್ಮಲ್ಲಿ ಸ್ವಲ್ಪ ಅಳಗಾಡತೈತಿ, ಯಾಕೋ ನೀವು ನೋಡ್ರಿ ಅಂತ ನಾವೆಲ್ಲ ಬಂದಲ್ಲಿ ಇಲ್ಲ ಅಲ್ಲಿ ಮೈನಸ್ ಆಗ್ತಿರ್ತಾವೆ. ರಾಜು ಮೊದಲೇ ಹೇಳಿದ್ ನಾವು ಹಿಂಗೆ ಹಿಂಗೆ ಆಗತ್ತೈತಿ, ಸ್ವಲ್ಪ ಹುಷಾರಿರಿ ನೋಡ್ರಿ ಅಂತ ನಮ್ಮನ್ನ ಅವ್ರು ನಮ್ಮ ಮೊದಲೇ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ನಾವೇನೋ ವಿಶ್ವಾಸ ಇಟ್ಟು ಕೊಟ್ಟಿದ್ದೀವಿ. ಆದರೆ ಭಾಳ ಅಂದರೆ ಭಾಳ ಅತಿ ದುಃಖಕರ ಮೋಸ ಇದು. ಅಂತ ಏನು ಮೋಸ ಅಲ್ಲಿದು. ನಾವು ಭಾಳ ಅಂದ್ರೆ ಭಾಳ ನಂಬಿದ್ದೀವಿ. ಇದೊಂದು ಅವ್ರಿಗೆ ನಮ್ಗೆ ಹತ್ತಿರ ಬರೋಕೆ ಒಂದು ಒಳ್ಳೆಯ ಅವಕಾಶ ಇತ್ತು. ಮತ್ತೆ ದೂರ ಗ್ಯಾಪ್ ಭಾಳ ಐತೆ ಮತ್ತೆ. ಅದಕ್ಕಾಗಿ ನಾವೇನೋ ಬಯಸಿದ್ರು ದೈವ ಅಂದ ಬೇರೆ ಬಯಸ್ತೈತಂತ. ಏನಾಗಿದ್ರೆ ಒಳ್ಳೇಕಾಗೈತೆ ಅಂತ ಹಿರಿಯ ಶಾಸ್ತ್ರ ಇದೆ, ಏನಾಯ್ತು ಒಳ್ಳೇದಕ್ಕಾಗಿದೆ ಅಂತ. ಒಂದು ಕಡೆ ಹೆಚ್ಚು ಲೀಡಾಗ್ಯಾವ, ಒಂದು ಕಡೆ ಕಡಿಮೆ ಆಗಿದೆ. ಮುಂದಿನ ದಿನಗಳಲ್ಲಿ ಸರಿ ಮಾಡುವಂಥ, ಮೂಲ ಕಾಂಗ್ರೆಸ್ಸರಿಗೆ ರಕ್ಷಣೆ ಕೊಡುವಂಥ ನಿಮ್ಮ ಕೆಲಸಗಳನ್ನು ಮಾಡುವಂಥ ಪ್ರಿಯಾಂಕಾ ನಾವು ಮಾಡ್ತೀವಿ. ಬಹುಶಃ ನೀವೆಲ್ಲ ಗಟ್ಟಿಯಾಗಿ ನಿಲ್ಲದೆ ಹೋಗಿದ್ರೆ, ಭಾಳ ಡೌನ್ ಆಗಿದ್ದರೆ ಭಾಳ ನಮ್ಗೆ ಸಮಸ್ಯೆ ಆಗ್ತೈತೆ. ಯಾಕಂದರೆ MLA ಥರ ಇಲ್ಲೂ 70,000 ಗಟ್ಟಲೆ ಮೈನಸ್ ಆಗಿಬಿಟ್ಟಿದ್ರೆ ನಾವು ಗೆಲ್ಲೋದು ಕಷ್ಟ ಆಗ್ತೈತೆ. ನೀವೆಲ್ಲ ಯಾವುದನ್ನು ನೋಡದೆ ಪಕ್ಷ ನೋಡಿದ್ರಿ.